ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸಿಲುಕಿರುವ ಕಾಂಗ್ರೆಸ್ ಕಾರ್ಯಕರ್ತರ ಸಂಸತ್ ಸ್ಥಾನವನ್ನ ಅನರ್ಹಗೊಳಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾ bjp ಯುವ ಮೋರ್ಚಾದ ನೇತೃತ್ವದಲ್ಲಿ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಹಣದಲ್ಲಿ ಏನ್ ಕಟ್ತೀರಾ? ಆ ರೀತಿ ಕಚೇರಿಗಳಲ್ಲ ಆರ್ ಎಸ್ ಎಸ್ ಕಚೇರಿ. ಆರ್ ಎಸ್ ಎಸ್ ಕಚೇರಿ ಮೇಲೆ ದಾಳಿ ಮಾಡಿದ್ರೆ ನಿಮ್ಗೆ ಸಿಗೋದೇನು? ಒಂದ್ ಟೇಬಲ್, ಕುರ್ಚಿ, ಜಮಖಾನ, ಒಂದ್ ಬ್ಯಾಗು. ಇದು ಬಿಟ್ರೆ ನಿಮಗೆ ಇನ್ನೇನು ಸಿಗಲ್ಲ. ಟ್ರೋಲ್ ಮಿನಿಸ್ಟ್ರೇ, ಮಾತಾಡುವಾಗ ನಿಮಗೆ ಎಚ್ಚರಿಕೆ ಇರಲಿ. ನೀವು ನಿಮ್ಮ ತಂದೆ ಕಾಲದಿಂದಲೂ ಆರ್ ಎಸ್ ಎಸ್ ನ ವಿರೋಧ ಮಾಡ್ತಾ ಬಂದೀರಾ.
bjp ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು ಮಾತನಾಡಿ, ಗಾಂಧೀಜಿ ಹೆಸರಿನಲ್ಲಿ ಅಧಿಕಾರ ಪಡೆಯುತ್ತಿರುವ ನಕಲಿ ಗಾಂಧಿಗಳ ಕುಟುಂಬ ದೇಶವನ್ನ ಲೂಟಿವೆಸಗಿದೆ. ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರ ಪರಿಶ್ರಮದ ಹೆರಾಲ್ಡ್ ಸಂಸ್ಥೆ ಕೇವಲ ಐದು ಜನರ ಕೈಯಲ್ಲಿ ಇರುವುದು ದುರ್ದೈವದ ಸಂಗತಿ ಎಂದರು.
ನಿಮ್ಮ ನಾಯಕನ ವಿರುದ್ಧ ನೀವು ಪ್ರತಿಭಟನೆ ಮಾಡಿ. ಈ ಪ್ರತಿಭಟನೆಯ ಮೂಲ ಉದ್ದೇಶ ನೈತಿಕ ಹೊಣೆ ಹೊತ್ತು ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಹಾಗೂ ಸಂಸತ್ ಸ- ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅನ್ನೋ ಆಗ್ರಹದೊಂದಿಗೆ ನಾವು ಈ ಪ್ರತಿಭಟನೆಯನ್ನ ದೇಶಾದ್ಯಂತ ಮಾಡ್ತಿದೀವಿ. ಹಾಗಾಗಿ ಈ ಪ್ರತಿಭಟನೆ ಕೇವಲ ಸಾಂಕೇತಿಕವಾಗಿ ಏನು ಇಪ್ಪತ್ತೈದನೇ ತಾರೀಕು ಕೋರ್ಟ್ನಲ್ಲಿ ಇದ್ರ ವಿಚಾರಣೆ ಇದೆ, ಆ ವಿಚಾರಣೆ ಆಗುವವರೆಗೂ ಇಡೀ ದೇಶಾದ್ಯಂತ ಈ ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ. ಎಚ್ಚರಿಕೆಯಲ್ಲಿ ನಿಮಗೆ ನಿಮ್ಮ ರಾಜೀನಾಮೆಯ ಪಡೆಯುವವರೆಗೂ, ನಿಮ್ಮನ್ನ ಜೈಲಿಗೆ ಅಟ್ಟುವವರೆಗೂ, ಮೋದಿಜಿ ಅವರು ಏನು ಸಂಕಲ್ಪ ಮಾಡಿದ್ರು, ಭ್ರಷ್ಟಾಚಾರಿಗಳನ್ನ ನಾವು ಜೈಲಲ್ಲಿ ಕೂರಿಸ್ತೀವಿ, ಆ ಸಂಕಲ್ಪ ಈಡೇರುವವರೆಗೂ ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ.
ಬಿಜೆಪಿಗೂ ಈ ಹಗರಣಕ್ಕೂ ಯಾವುದು ಸಂಬಂಧ ಇಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟ ಮಾಡಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಹಗರಣವನ್ನ ಬಯಲಿಗೆ ತರಬೇಕು, ತನಿಖೆ ಮಾಡಬೇಕು ಅಂತೇಳಿ ದೂರನ್ನ ದಾಖಲಿಸಿದ್ದು ಯಾರು ಅಂತ ಹೇಳಿದ್ರೆ ನ್ಯಾಯವಾದಿ ಸುಬ್ರಹ್ಮಣ್ಯ ಸ್ವಾಮಿ ಅವರು. ಆ ಹಿನ್ನೆಲೆಯಲ್ಲಿ ಇಡಿ ಅವರು ಕೇಸನ್ನ ದಾಖಲು ಮಾಡಿಕೊಂಡು ಪ್ರಕರಣ ಮಾಡ್ತಾ ಇದೆ. ಮೇಲ್ನೋಟಕ್ಕೆ ಈಗಾಗಲೇ ಈ ಪ್ರಕರಣ ನಡೆದು ನಡೆದಿರುವುದು ಸತ್ಯ ಅಂತ ಇಡೀ ದೇಶದ ಜನರಿಗೆ ಗೊತ್ತಾಗಿದೆ. ಈಗೆಲ್ಲ ಮಾತಾಡುವಾಗ ಹೇಳಿದ್ದಾರೆ, ಈ ದೇಶದ ಭ್ರಷ್ಟಾಚಾರದ ಪಿತಾಮಹ ಮತ್ತೆ ಅಪ್ಪ ಅಮ್ಮ ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗರು. ಈ ಈ ಇವರಿಗೆ ದೇಶದ ಬಗ್ಗೆ ಅಥವಾ ದೇಶ ಪ್ರೇಮದ ಬಗ್ಗೆ ಗೊತ್ತು ಗುರಿ ಯಾವುದೂ ಇಲ್ಲ. ಏನ್ ಸಿಗುತ್ತೆ ಅದನ್ನ ಲೂಟಿ ಮಾಡೋದು ಇವ್ರ ಉದ್ದೇಶ. ಬಂಧುಗಳೇ, ಎಲ್ಲ ವಿಧದಲ್ಲಿ ಇಡೀ ದೇಶಕ್ಕೆ ಇವರು ನ್ಯಾಷನಲ್ ಹೆರಾಲ್ಡ್ ಮೂಲಕ ಅವಮಾನವನ್ನು ಮಾಡಿದ್ದಾರೆ.
Down, down! Down, down! Shame, shame! Shame, shame!
Shame, shame.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಪ್ರತಿಭಟನೆಯಲ್ಲಿ bjp ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಕುರುವಂಗಿ ವೆಂಕಟೇಶ್, ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ಅಂಕಿತಾ, ಕಾರ್ಯದರ್ಶಿಗಳಾದ ರಾಜೇಶ್, ಶಶಿ ಆಲ್ದೂರು, ಪ್ರಧಾನ ಕಾರ್ಯದರ್ಶಿ ಸಚಿನ್ ಗೌಡ, ನಗರ ಮಂಡಲ ಯುವ ಮೋರ್ಚಾ ಅಧ್ಯಕ್ಷ ಜೀವನ್ ಕೋಟೆ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಪುನೀತ್, ನಗರಸಭೆ ಸದಸ್ಯರಾದ ಮಧುಕುಮಾರ್ ರಾಜ್ ಅರಸ್, ರೂಪಾ, ಒಬಿಸಿ ರಾಜ್ಯ ಕಾರ್ಯದರ್ಶಿ ರಾಜಪ್ಪ, ಕಬೀರ್, ಕೌಶಿಕ್, ಓಂಕಾರೇಗೌಡ, ಪ್ರದೀಪ್, ಪುನೀತ್, ಎಸ್ಡಿಎಂ ಮಂಜು, ಅನ್ವರ್, ಚೈತ್ರಾಗೌಡ, ಮಂಜುನಾಥ್, ಸಂಗೀತಾ, ಜಯಪ್ರಕಾಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.